ಹಲೋ ಎವ್ರಿವನ್, ನಾವು ತಿರುಪತಿಗೆ ಬರ್ತಾ ಆನ್ the way ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ನನ್ನ ಮಿನಿ ವ್ಲಾಗಲ್ಲಿ ನೀವೆಲ್ಲ ನೋಡಿರ್ತೀರ. ಇದು ಕಂಪ್ಲೀಟಾಗಿ ತಿರುಪತಿದೇ ವ್ಲಾಗ್ ಆಗಿರುತ್ತೆ. ಇನ್ನು ನಾವೇನಾದರೂ ಎಲ್ಲಾದರೂ ಹೋದರೆ ಅಲ್ಲೇನಾದರೂ ಡಾಲ್ಸು ಅಥವಾ ತಿನ್ನೋದೇನಾದರೂ ಕಾಣಿಸಿದ್ರೆ ಅಥವಾ ಆಟಾಡೋದೇನಾದರೂ ಕಾಣಿಸಿದ್ರೆ ಮಿಂಟುಗೆ ಯೂಸ್ ಆಗುವಂಥದ್ದು ಅಥವಾ ಆಟಾಡೋ ಅಂಥದ್ದು ಅಥವಾ ಅವ್ನು ತಿನ್ನೋ ಅಂಥದ್ದು ಏನಾದರೂ ಸಿಗುತ್ತಾ ಅಂತ ನೋಡ್ತಿರ್ತೀವಿ. ಇನ್ನು ಅಲ್ಲಿಂದ ನಾವು ಹೊರಟಿದ್ದು ತಿರುಚನೂರು ಅಲ್ಮೇಲು ಮಂಗಮ್ಮ ಟೆಂಪಲ್ಗೆ. ಇನ್ನು ಶ್ರೀನಿವಾಸನ ದರ್ಶನ ಮಾಡೋಕ್ಕಿಂತ ಮುಂಚೆ ಅಮ್ಮನ ದರ್ಶನನ ಮಾಡಬೇಕು ಅಂತಾರೆ. ಅಲ್ಲಿ ಫೋನ್ ಅಲೋ ಇಲ್ದಿದ್ದ ಕಾರಣದಿಂದ ನನ್ನ ಹತ್ರ ಒಂದೆರಡು ಫೋಟೋಸ್ ಇತ್ತು, ಅದನ್ನು ಅಟ್ಯಾಚ್ ಮಾಡ್ತಿದ್ದೀನಿ ನೋಡಿ. ಇನ್ನು ಹೋಲ್ ಡೇ ಟ್ರಾವೆಲ್ ಮಾಡಿರೋದ್ರಿಂದ ತುಂಬಾ ಟಯರ್ಡ್ ಆಗಿತ್ತು. ನಮ್ಮ ರೂಮ್ ಬುಕ್ ಆಗಿದ್ದಿದ್ದು ಬಸ್ ಸ್ಟಾಪ್ ಹತ್ರ ಇರೋ ಮಾಧವಮ್ಮಲ್ಲಿ. ಇನ್ನು ರೂಮ್ ಬುಕ್ ಮಾಡೋದ್ರ ಬಗ್ಗೆ ಹಾಗೆ ಟಿಕೆಟ್ ಬುಕ್ ಮಾಡೋದ್ರ ಬಗ್ಗೆ ನಾನೊಂದು ಸಣ್ಣ ಮಿನಿ ವ್ಲಾಗ್ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ನೋಡ್ಬೋದು. ಇನ್ನು ಬೆಳಗ್ಗೆ 9, 9:30 ಅನಿಸುತ್ತೆ. ಎಷ್ಟು ಬಿಸಿಲಿದೆ ನೋಡಿ. ನಾವಿನ್ನು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ನಾವೇನಾದರೂ ತಿರುಪತಿಗೆ ಹೋದರೆ ಹೋಗೋದೇ ಒಂದು ಎರಡು ಹೋಟೆಲ್ಸ್ಗೆ, ಒಂದು ಒರೆಯನ್ನು, ಇನ್ನೊಂದು PS4 ಅಂತಿದೆ. ತುಂಬ ಜನಕ್ಕೆ ಗೊತ್ತಿರುತ್ತೆ, ತಿರುಪತಿಯಲ್ಲಿ ಇವಾಗ ಇದೆರಡೇ ಫೇಮಸ್ ಆಗಿರೋದು. ಫುಡ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾವು ಅಲ್ಲಿಂದ ಹೊರಟಿದ್ದು ಇನ್ನೊಂದು ರೂಮ್ ತಗೊಳ್ಳೋಕ್ಕೆ, ಅಂದರೆ ಒಂದು ರೂಮ್ 24 ಅವರ್ಸ್ ಮಾತ್ರ. ಇನ್ನೊಂದು ರೂಮು ನನ್ನ ಹೆಸರಲ್ಲಿ ಬುಕ್ ಆಗಿರೋದ್ರಿಂದ ನಾನೇ ಹೋಗಬೇಕಿತ್ತು. ನೀವು ಅಲ್ಲಿ ಹೋದರೆ ನಿಮಗೆ ದೇವ್ರಿಗೆ ಯಾವ್ಯಾವ ಸೇವೆ ಮಾಡ್ತಾರೆ ಅಥವಾ ಅದ್ರ ಬಗ್ಗೆ ಡೀಟೇಲ್ಸು ಎಲ್ಲ ಇಲ್ಲಿ ಒಂದು ಬೋರ್ಡಲ್ಲಿ ಹಾಕಿರ್ತಾರೆ, ನೋಡ್ಬೋದು. ಇನ್ನೂ ಅಲ್ಲಿ ತುಂಬಾ ಬಿಸಿಲಿತ್ತು. ಇದು ನಮ್ಮ ಮನೇಲಿರೋ ದೊಡ್ಡ ಮಗು ಹೇಗೆ ಆಟ ಆಡ್ಕೊಂಡು ಹೋಗ್ತಿದೆ ನೋಡಿ. ಇನ್ನು ನಾವಿದ್ದಿದ್ದ ರೂಮ್ಸ್ನೆಲ್ಲ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಮಿನಿ ವ್ಲಾಗಲ್ಲಿ. ಇನ್ನು ತಿರುಪತಿಗೆ ಹೋದರೆ ಬೇಜಾರೇ ಆಗಲ್ಲ, ಸುತ್ತಮುತ್ತ ನೋಡೋಕ್ಕೆ ತುಂಬಾ ದೇವಸ್ಥಾನಗಳಿವೆ. ಆ ಒಂದೊಂದು ದೇವಸ್ಥಾನ ಹಿಂದೆನೂ ಒಂದೊಂದು ದೊಡ್ಡ ಕತೆಗಳಿರುತ್ತವೆ. ಆ ಕತೆಗಳನ್ನ ಕೇಳೋದೇ ಒಂದು ಚಂದ. ಇನ್ನು ನಮ್ಮ ದರ್ಶನ ಇದ್ದಿದ್ದು ನೈಟು, ಹಾಗಾಗಿ ಸಂಜೆವರೆಗೂ ರೂಮಲ್ಲೇ ರೆಸ್ಟ್ ಮಾಡಿ ಸಂಜೆ ಮೇಲೆ ಹೊರಟ್ವಿ. ತುಂತುರು ಮಳೆಯಲ್ಲಿ ಏನಾದರೂ ಕಾಫಿನೋ ಟೀನೋ ಅಥವಾ ಹಾಲು ಏನೋ ಒಂದು ಕುಡಿಬೇಕಲ್ವ, ಹಾಗಾಗಿ ನಾವು ಬಂದಿದ್ದು ತಿರುಮಲೆಗೆ ಹೋಗ್ತಾ ಆನ್ the way ಸಿಗೋ ಒರೆಯನ್ಗೆ. ನಾವು ಪ್ರತಿ ಸತಿ ತಿರುಪತಿಗೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಹೋಗೋದು, ಅದು ಸ್ಪೆಷಲ್ ಎಂಟ್ರಿ ಟಿಕೆಟ್ ಅಂತ ಇರುತ್ತೆ. ನಿನ್ನೆ ಶಾರ್ಟ್ ವಿಡಿಯೋಲ್ಲಿ ಕೂಡ ಹಾಕಿದ್ದೀನಿ ಹೇಗೆ ಬುಕ್ ಮಾಡ್ಕೋಬೇಕು ಟಿಕೆಟ್ಸ್ನ ಅಂತ. ನೀವು ಆನ್ಲೈನಲ್ಲಿ TTD booking site ಹೋದ್ರೇ ನಿಮ್ಮದು ಮೇಲ್ ID, password ಎಲ್ಲ ಹಾಕಿ OTP ಎಲ್ಲ ಬರುತ್ತೆ. ಅದೆಲ್ಲ ಆದಮೇಲೆ ಸ್ಪೆಷಲ್ ಎಂಟ್ರಿ ದರ್ಶನ ಅಂತ ಇರುತ್ತೆ. ನೀವಲ್ಲಿ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕರ್ಕೊಂಡೋಗುತ್ತೆ. It's always better special entry ticket book ಮಾಡಿ ಹೋದರೆ ಅದು ಸ್ಲಾಟ್ ಸಿಗುತ್ತೆ. Sometimes 3 or 4 months waiting ಕೂಡ ಇರುತ್ತೆ. ಸೊ ನಿಮಗೆ ಯಾವಾಗ ಕನ್ವೀನಿಯೆಂಟ್ ಆಗುತ್ತೋ ಆವಾಗ ಬುಕ್ ಮಾಡ್ಕೊಂಡು ಹೋದರೆ ಆಯಿತು. Because general ದರ್ಶನಕ್ಕೆ ಅಂತೂ ತುಂಬಾ ಹೊತ್ತು ವೆಯ್ಟ್ ಮಾಡಬೇಕು, ಕ್ಯೂ ಕೂಡ ತುಂಬಾ ಇರುತ್ತೆ. ಸೊ ಈ ಥರ ಸ್ಪೆಷಲ್ ಎಂಟ್ರಿ ದರ್ಶನ ಟಿಕೆಟ್ ತೊಗೊಂಡು ಹೋದರೆ 1 ಅವರ್ ಇಲ್ಲ 2 ಅವರಲ್ಲಿ ದರ್ಶನ ಆಗುತ್ತೆ. ಹಬ್ಬ, ಫೈನಲಿ ಬಂದ್ಬಿಟ್ವಿ ತಿರುಪತಿ ಕೆಳಗಿರೋ ಸೆಕ್ಯೂರಿಟಿ ಚೆಕ್ಕಿಂಗ್ ಹತ್ರ.
ತುಂಬಾ ರಶ್ ಇತ್ತು. ಸಣ್ಣದಾಗಿ ಬೇರೆ ಮಳೆ ಬರ್ತಿತ್ತು. ತುಂಬ ಹೊತ್ತು ಕಾದಾದಮೇಲೆ ಸೆಕ್ಯೂರಿಟಿ ಚೆಕ್ ಆಯಿತು. ಕಾರಂತೂ ಕಂಪ್ಲೀಟಾಗಿ ಚೆಕ್ ಮಾಡ್ತಾರೆ. ಇನ್ನು ದೇವಸ್ಥಾನದ ಗಾಳಿ ಗೋಪುರ ಕಾಣಿಸ್ತಿತ್ತು ಅಂತ ಅಲ್ಲಿ ನಿಂತ್ಕೊಂಡು ನೋಡಿ ಸ್ವಲ್ಪ ಫೋಟೋಸ್ ಕೂಡ ತಗೊಂಡ್ವಿ. ಇನ್ನು ತಿರುಪತಿಯಲ್ಲಿ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ರು ಏನೋ ಒಂಥರ ಪ್ರಶಾಂತತೆ ಸಿಗುತ್ತೆ. ಒಂಥರ ನಮಗೆ ಗೊತ್ತಿಲ್ದೀರ ಒಂದು ಕಾಮ್ನೆಸ್, ಪೀಸ್ಫುಲ್ನೆಸ್ ಮನಸ್ಸಿಗೆ ಅನಿಸುತ್ತೆ. ಗೊತ್ತಿಲ್ಲ ಎಲ್ರಿಗೂ ಹಾಗನ್ಸುತ್ತೋ ಅಥವಾ ನಾನು ಈಗ ಅಂದ್ಕೊಂಡಿದ್ದೀನಿ ಅಂತ ಹಾಗನ್ಸುತ್ತೋ ಅಂತ. ಬಹುಶಃ ಈ ಸ್ಥಳದ ಮಹಿಮೆನೇ ಇದೇ ಥರ ಅನಿಸುತ್ತೆ. ಪ್ರತಿಯೊಬ್ಬರಿಗೂ ಅಲ್ಲಿ ಹೋಗಿದ ತಕ್ಷಣ ಆ ಪೀಸ್ಫುಲ್ನೆಸ್ ಭಾವನೆ ಒಂದು ಬರುತ್ತೆ ಮನಸ್ಸಿಗೆ. ಆ ಸಡನ್ ಚೇಂಜ್ ಆಫ್ ಎಮೋಷನ್ ಖಂಡಿತವಾಗಿಯೂ ಗೊತ್ತಾಗುತ್ತೆ. ಎಸ್ಪೆಷಲಿ ಆ ಬೆಟ್ಟ ಹತ್ತಬೇಕಾದ್ರೆ ಅಥವಾ ಬೆಟ್ಟದ ಮೇಲೆ ರೀಚ್ ಆದಮೇಲೆ ಅಥವಾ ಇನ್ನೇನು ದೇವ್ರ ದರ್ಶನಕ್ಕೆ ಹೋಗ್ತಿದ್ದೀನಿ ಅನ್ನುವಾಗ ಆ ಖುಷಿನೇ ಬೇರೆ. ಇನ್ನು ಪ್ರತಿಯೊಂದು ಪೇಂಟಿಂಗ್ಸ್ ಮಾಡಿರ್ತಾರೆ ಗೋಡೆ ಮೇಲೆ, ಅದನ್ನೆಲ್ಲ ನೋಡೋದೇ ಒಂದು ಚಂದ. ಇನ್ನು ನೀಟ್ ಆ್ಯಂಡ್ ಕಾಮ್ನೆಸ್ ಬಗ್ಗೆ ಮಾತಾಡೋದಾದರೆ ಯಾವಾಗಲೂ ನೀಟಾಗಿ ಇಟ್ಟಿರ್ತಾರೆ ತಿರುಪತಿನ. ನೀವೇನಾದರೂ ತಿರುಪತಿಗೆ ಹೋಗ್ತಿದ್ದೀರಾ? ಹಾಗಿದ್ರೆ ತುಂಬ ಜನಕ್ಕೆ ಗೊತ್ತಿಲ್ಲದಲ್ಲೇ ಇರೋ ಒಂದು ವಿಷಯ ಹೇಳ್ತೀನಿ ಕೇಳಿ. ತಿರುಪತಿಗೆ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡೋಕ್ಕಿಂತ ಮುಂಚೆ ಇವ್ರ ದರ್ಶನ ಮಾಡಿದ್ರೇ ನಮಗೆ ತಿರುಪತಿಗೆ ಹೋದ ಫಲ ಸಿಗೋದು. ಇವ್ರು ಯಾರು ಅಂದರೆ ನಮ್ಮ ಆದಿವರಹ ಸ್ವಾಮಿ. ಇನ್ನು ತಿರುಮಲ ವೆಂಕಟೇಶ್ವರನ ಕ್ಷೇತ್ರ ಅಲ್ಲ, ವರಹ ಕ್ಷೇತ್ರ. ವರಹಸ್ವಾಮಿ ಹತ್ರ ಇಲ್ಲಿ ನೆಲೆಸೋಕೆ ಶ್ರೀನಿವಾಸ ಅನುಮತಿ ಪಡೆಯುವಾಗ ನಮ್ಮ ವೆಂಕಟೇಶ್ವರ ಸ್ವಾಮಿ 3 ಪ್ರಮಾಣ ಮಾಡಿದ್ರು. ಅದು ಏನು ಅಂದರೆ ಮೊದಲನೇ ಪೂಜೆ, ಮೊದಲನೇ ನೈವೇದ್ಯ ಹಾಗೂ ಮೊದಲನೇ ದರ್ಶನ. ಈ 3 ನಿನಗೆ ಕೊಡ್ತೀನಿ ಅಂತ ಹೇಳಿ ಪ್ರಮಾಣ ಪತ್ರದಲ್ಲಿ ಸಹ ಬರೆದು ಕೊಟ್ಟಿದ್ದಾರಂತೆ. ಆ ಪ್ರಮಾಣ ಪತ್ರ ಇವಾಗಲೂ ನೋಡಬೇಕಾದ್ರೆ TTD ಮ್ಯೂಸಿಯಂಗೆ ಹೋಗಿ ನೋಡಬಹುದು. ಈ ಮೂರರಲ್ಲಿ ಮೊದಲನೇ 2 ಅರ್ಚಕರು ಇವತ್ತಿಗೂ ಪಾಲಿಸ್ತಿದ್ದಾರೆ. ಇನ್ನು ಈ ಮೂರನೆಯದು ದರ್ಶನ, ಅದು ನಮ್ಮ ಜವಾಬ್ದಾರಿ. ಸೊ ನೀವೇನಾದರೂ ತಿರುಪತಿಗೆ ಹೋಗಿದ್ದಲ್ಲಿ ಮೊದಲು ವರಹಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ವರಹಸ್ವಾಮಿ ದರ್ಶನ ಮಾಡಿಕೊಂಡು ಇನ್ನು ಶ್ರೀನಿವಾಸನ ದರ್ಶನಕ್ಕೆ ಹೊರಟ್ವಿ. ಇನ್ನು ಮೊಬೈಲ್ ಏನಾದರೂ ದೇವಸ್ಥಾನ ಒಳಗಡೆ ತಗೊಂಡೋಗಿದ್ರೆ ಚಿಂತೆನೇ ಬೇಡ. ಅಲ್ಲಿ ತುಂಬಾ ಸೆಲ್ ಫೋನ್ ಡೆಪಾಸಿಟ್ ಕೌಂಟರ್ ಸಿಗುತ್ತೆ. ಅಲ್ಲಿ ನಿಮ್ಮ ಫೋನನ್ನು ಕೊಟ್ಟು ಕಾಂಟ್ಯಾಕ್ಟ್ ನಂಬರ್ ಕೇಳ್ತಾರೆ. ಕಾಂಟ್ಯಾಕ್ಟ್ ನಂಬರ್ನು ಹೇಳಿ ಒಂದು ರೆಸಿಪ್ಟ್ ಕೊಡ್ತಾರೆ. ಆ ರೆಸಿಪ್ಟ್ನ ನೀವು ದರ್ಶನ ಎಲ್ಲ ಮುಗಿಸ್ಕೊಂಡು ಎಕ್ಸಿಟ್ಗೆ ಬಂದಾಗ ಅಲ್ಲಿ ಇನ್ನೊಂದು ಸೆಲ್ ಫೋನ್ ಡೆಪಾಸಿಟ್ ಕೌಂಟರ್ಸ್ ಇರುತ್ತೆ. ಅಲ್ಲಿ ಆ ರೆಸಿಪ್ಟ್ನ ಕೊಟ್ಟರೆ ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಕೇಳ್ತಾರೆ. ಕಾಂಟ್ಯಾಕ್ಟ್ ನಂಬರ್ ಹೇಳಿದ್ರೆ ನಿಮ್ಮ ಮೊಬೈಲ್ ನಿಮಗೆ ಸೇಫಾಗಿ ಸಿಗುತ್ತೆ. ಹೀಗೆ ಲಗೇಜ್ ಕೌಂಟರ್ಸ್ ಕೂಡ ಇದೆ. ಗೊತ್ತಿಲ್ಲ ಅಂದರೆ ಯಾರನ್ನಾದರೂ ಕೇಳಿದ್ರೆ ನೀಟಾಗಿ ಹೇಳ್ತಾರೆ. ಇನ್ನು ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಈ ವೆಂಕಟೇಶ್ವರ ಮಹಿಮೆ ಏನು ಅನ್ನೋದೇ ಗೊತ್ತಿಲ್ಲ. ಎಷ್ಟೇ ಕಣ್ತುಂಬ ನೋಡಿದ್ರೂ ಅಲ್ಲಿಂದ ಹೊರಗಡೆ ಬರೋ ಅಷ್ಟೊತ್ತಿಗೆ ಮರ್ತೇ ಹೋಗಿರುತ್ತೆ. ಕಣ್ಣಲ್ಲಿ ನೀರಂತೂ ತುಂಬಿರುತ್ತೆ. ದರ್ಶನ ಅಂತೂ ಆಯಿತು. ಇನ್ನು ಹೊರಗಡೆ ಬಂದು ಮೊಬೈಲ್ ಇಸ್ಕೊಂಡು ರೂಮ್ ಕಡೆ ಹೊರಟ್ವಿ. ಇನ್ನು ದೇವ್ರ ದರ್ಶನಕ್ಕೆ ಹೋಗ್ಬೇಕಾದ್ರೆ ನೀಟಾಗಂತೂ ರೆಡಿಯಾಗಿರ್ತೀವಿ. ಹೂ ಮುಡ್ಕೋಬೇಕು ಅಂತ ಅನ್ಸೇ ಅನಿಸುತ್ತೆ. ಆದರೆ ಹೂ ಮುಡ್ಕೊಳ್ಳೋದಕ್ಕೆ ಆಗಲ್ಲ. ಯಾಕೆ ಅಂದರೆ ಇದು ಯಾರಿಗೆ ಗೊತ್ತಿಲ್ವೋ ಇದ್ರ ಬಗ್ಗೆ ಅವ್ರಿಗೆ ಹೇಳ್ತಿದ್ದೀನಿ, ಗೊತ್ತಿರಲಿ ಅಂತ ಅಷ್ಟೆ. ತಿರುಪತಿಯಲ್ಲಿ ಬಿಡೋ ಪ್ರತಿಯೊಂದು ಹೂನು ದೇವರಿಗೆ ಸಲ್ಲಬೇಕು ಅನ್ನೋ ನಂಬಿಕೆ ಇದೆ. ಇನ್ನು ತಿಂಡಿ ಮಾಡೋಕೆ ಹೊರಟಿದ್ದು PS4ಗೆ. ತುಂಬಾ ಹೈಜೀನಾಗಿರುತ್ತೆ ಫುಡ್ ಇಲ್ಲಿ. ನೀವೊಂದ್ಸತಿ ತಿರುಪತಿಗೆ ಬಂದಾಗ ವಿಸಿಟ್ ಮಾಡಿ. ನನ್ನಂತೂ ನೀವು ನೋಡ್ಬೋದು, ತುಂಬಾ ಟಯರ್ಡ್ ಆಗಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.